ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಕೀರ್ತನೆಗಳು 25ನೇ ಅಧ್ಯಾಯ 12ನೇ ವಚನ ನೋಡ್ತಾ ಇದ್ದೀವಿ. ಯೆಹೋವನಿಗೆ ಭಯಪಡುವ ಮನುಷ್ಯನು ಎಲ್ಲಿರುವನೋ ಆತನು ತಾನು ಆರಿಸಿಕೊಳ್ಳುವ ದಾರಿಯಲ್ಲಿ ಅವನಿಗೆ ಬೋಧಿಸುವನು. ಇದರ ಜೊತೆಗೆ ಡೇಲಿ ಹೆವೆನ್ಲಿ ಮನ್ನಾದಿಂದ ಒಂದು ಚಿಕ್ಕ ವ್ಯಾಖ್ಯಾನವನ್ನು ಸೇರಿಸಿ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಇವತ್ತಿನ ಉದ್ದೇಶ ದೇವರ ಬಗ್ಗೆ ಇರೋ ಈ ಭಯ, ಆತನ ಮಾರ್ಗದರ್ಶನ ಮತ್ತೆ ಜೀವನದ ಕಷ್ಟಗಳನ್ನ ಎದುರಿಸೋ ಬಗ್ಗೆ ಈ ಮಾತುಗಳು ಏನ್ ಹೇಳುತ್ತೆ ಅಂತ ನೋಡೋದು. ಮೊದಲನೇದಾಗಿ, ಯೆಹೋವನಿಗೆ ಭಯಪಡುವುದು ಅಂದ್ರೇನು? ಇದೇ ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಸಾಮಾನ್ಯವಾಗಿ ಭಯ ಅಂದ್ರೆ ಹೆದ್ರಿಕೆ. ಆದ್ರೆ ಇಲ್ಲಿ ದೇವ್ರು ದಾರಿ ತೋರ್ಸೋಕೆ ಭಯ ಬೇಕು ಅಂತ ಹೇಳಿದ್ಯಲ್ಲ, ಇದರ ನಿಜವಾದ ಅರ್ಥವೇನು?
ಹೌದು, ಒಳ್ಳೆ ಪ್ರಶ್ನೆ. ಇಲ್ಲಿ ಭಯ ಅನ್ನೋ ಪದಕ್ಕೆ ನಾವು ಸಾಮಾನ್ಯವಾಗಿ ಬಳಸುವ ಅರ್ಥ ಇಲ್ಲ. ಈ ಧಾರ್ಮಿಕ ಸಂದರ್ಭದಲ್ಲಿ ಇದು ಹೆದರಿಕೆ ಅಲ್ಲ, ಬದಲಿಗೆ ಆಳವಾದ ಗೌರವ, ಪೂಜ್ಯಭಾವ ಅಂತಾರಲ್ಲ ಅದು. ದೇವರ ಶ್ರೇಷ್ಠತೆ, ಆತನ ಅಧಿಕಾರ, ಇದನ್ನೆಲ್ಲ ಒಪ್ಪುಕೊಂಡು ಗೌರವಿಸೋದು, ಈ ಥರದೊಂದು ಮನೋಭಾವ. ಆ ಗೌರವ ಇದ್ದಾಗ ಮಾತ್ರ ವ್ಯಕ್ತಿ ದೇವರ ಬೋಧನೆಯನ್ನ ಕೇಳಿಸ್ಕೊಳ್ತಾನೆ. ಅದಕ್ಕೆ ಆತನು ತಾನು ಆರಿಸಿಕೊಳ್ಳುವ ದಾರಿಯಲ್ಲಿ, ಅಂದ್ರೆ ಆ ವ್ಯಕ್ತಿಗೆ ಸರಿಹೊಂದುವ ದಾರಿಯಲ್ಲಿ ಬೋಧಿಸ್ತಾನೆ ಅಂತ ಹೇಳಿರೋದು. ಇದು ಶಿಕ್ಷೆಗೆ ಹೆದರೋದಲ್ಲ, ಒಬ್ಬ ಜ್ಞಾನಿ ಮಾರ್ಗದರ್ಶಕನ ಮೇಲೆ ನಂಬಿಕೆ ಇಡೋದು.
ಓ, ಹಾಗಾದ್ರೆ ಭಯ ಅಂದ್ರೆ ಇಲ್ಲಿ ಗೌರವದಿಂದ ಕಿವಿಗೊಡೋದು. ಸರಿ ಸರಿ, ಇದು ಮುಂದಿನ ಪಾಯಿಂಟ್ಗೆ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ವ್ಯಾಖ್ಯಾನದಲ್ಲಿ ನಮ್ಮನ್ನು ಕಾಡುವ ಪರೀಕ್ಷೆಗಳು ಮತ್ತು ಕಷ್ಟಗಳನ್ನು ಮೇಲ್ವಿಚಾರಣೆ ಮಾಡುವುದು ನಮ್ಮ ಕೆಲಸವಲ್ಲ ಅಂತ ಇದೆಯಲ್ಲ, ಇದು ಕೇಳೋಕೆ ಸ್ವಲ್ಪ ಹೇಗೆ ಹೇಳೋದು, ನಾವು ಸುಮ್ಮನೆ ಇರಬೇಕು ಅನ್ನೋ ಹಾಗೆ ಇದೆಯಲ್ಲ. ಜವಾಬ್ದಾರಿ ತಗೊಳ್ಳೋದು ಬೇಡವಾ?
ಆ ರೀತಿ ಅನ್ಸ್ಬೋದು ಮೊದಲ್ಮೊದಲು. ಆದ್ರೆ ಇದರ ಹಿಂದಿನ ಐಡಿಯಾ ಸ್ವಲ್ಪ ಡೀಪ್ ಆಗಿದೆ. ಇದು ನಮ್ಮನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸ್ಕೊಳ್ಳೋದು ಅನ್ನೋ ತತ್ವಕ್ಕೆ ಸಂಬಂಧಿಸಿದ್ದು. ಅಂದ್ರೆ ಅನ್ರಿಸರ್ವ್ಡ್ ಕಾನ್ಸಕ್ರೇಷನ್. ಏನಂದ್ರೆ ನಮ್ಮ ಜೀವನದಲ್ಲಿ ಬರೋ ಕಷ್ಟಗಳನ್ನ, ಸವಾಲುಗಳನ್ನ ನಾವೇ ಕಂಟ್ರೋಲ್ ಮಾಡ ಹೋಗೋದು, ಯಾಕೆ ಬಂತು ಅಂತ ತಲೆ ಕೆಡಿಸ್ಕೊಳ್ಳೋದು, ಇದೆಲ್ಲ ಬಿಟ್ಟು ದೇವರು ಅನುಮತಿಸಿದ್ದಾನೆ ಅಂತ ನಂಬಿ ಆತನ ನಿರ್ಧಾರಕ್ಕೆ ಪೂರ್ತಿಯಾಗಿ ಶರಣಾಗೋದು. ಇದು ಸುಮ್ನಿರೋದಲ್ಲ, ಬದಲಿಗೆ ದೇವರ ಜ್ಞಾನ, ಆತನ ಪ್ಲಾನ್ ಮೇಲೆ ಆಳವಾದ ನಂಬಿಕೆ ಇಡೋದು. ಆ ಕಂಟ್ರೋಲ್ ಬಿಟ್ಕೊಟ್ಟಾಗ್ಲೇ ನಮಗೆ ಸರಿಯಾದ ದಾರಿ ಕಾಣಿಸುತ್ತೆ ಅನ್ನೋದು ಇದರ ಅರ್ಥ. ಇದು ನಮ್ಮ ಸಾಮಾನ್ಯ ಯೋಚನೆಗೆ ಸ್ವಲ್ಪ ವಿರುದ್ಧ ಅಲ್ವಾ?
ಹೌದು, ಕಂಟ್ರೋಲ್ ಬಿಟ್ಟುಕೊಡೋದು ಕೇಳೋಕ್ ಸರಿ, ಆದ್ರೆ ಪ್ರಾಕ್ಟಿಕಲ್ ಆಗಿ ಮಾಡೋದು ತುಂಬಾ ಕಷ್ಟ.
ಎಲ್ಲವನ್ನೂ ನಮ್ಮ ಹಿಡಿತದಲ್ಲಿಟ್ಕೋಬೇಕು ಅಂತಾನೆ ನಮ್ಮ ಮನಸ್ಸೇಳೋದು. ಈ ಸಂಪೂರ್ಣ ಅರ್ಪಣೆಗೆ ಬರೋದು ಹೇಗೆ?
ನಿಜ, ನೀವು ಹೇಳಿದ್ದು ನಿಜ. ಇದು ಒಂದೇ ದಿನದಲ್ಲಿ ಆಗೋದಲ್ಲ. ನಿರಂತರ ಪ್ರಯತ್ನ ಬೇಕು, ನಂಬಿಕೆ ಬೆಳೆಸ್ಕೋಬೇಕು. ವ್ಯಾಖ್ಯಾನ ಹೇಳೋ ಹಾಗೆ ಇದು ನಮ್ಮ ಸ್ವಂತ ಇಚ್ಛೆಯನ್ನ ದೇವರ ಇಚ್ಛೆ ಜೊತೆ ಸೇರಿಸೋಕೆ ನಾವು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನ ಪಡೋದು. ಕಷ್ಟ ಬಂದಾಗ ಯಾಕೆ ಹೀಗಾಯಿತು ಅನ್ನೋದಕ್ಕಿಂತ ಇದ್ರಲ್ಲಿ ದೇವರ ಉದ್ದೇಶ ಏನಿದೆ ಅಥವಾ ನಾನಿದ್ರಿಂದ ಏನು ಕಲಿಬಹುದು ಅಂತ ಯೋಚನೆ ಮಾಡಕ್ಕೆ ಶುರು ಮಾಡೋದೇ ಒಂದು ಸ್ಟೆಪ್.
ಸರಿ, ಅರ್ಥ ಆಗ್ತಿದೆ. ಅದೇ ವ್ಯಾಖ್ಯಾನದಲ್ಲಿ ಕೆಲವರಿಗೆ ವಿಶೇಷ ಪರೀಕ್ಷೆಗಳು ಬೇಕಾಗಬಹುದು ಅಂತನೂ ಹೇಳಿದೆ. ಎಲ್ಲರಿಗೂ ಒಂದೇ ಥರ ಪರೀಕ್ಷೆ ಇಲ್ವಾ? ಯಾಕೆ ಕೆಲವರಿಗೆ ಮಾತ್ರ? ಮತ್ತೆ ಕೆಲವರಿಗೆ ಈ ಕಷ್ಟಗಳು ಕ್ಷಣ ಮಾತ್ರವಿರುವ ಹಗುರವಾದ ಸಂಕಟಗಳು, ಅಂದ್ರೆ ಲೈಟ್ ಅಫ್ಲಿಕ್ಷನ್ಸ್ ಥರ ಹೇಗ್ ಕಾಣಿಸುತ್ತೆ? ಇದು ಹೇಗೆ ವ್ಯತ್ಯಾಸ ಆಗುತ್ತೆ?
ವ್ಯಾಖ್ಯಾನದ ಪ್ರಕಾರ ಇದು ಮುಖ್ಯವಾಗಿ ಎರಡು ವಿಷಯಗಳ ಮೇಲೆ ನಿಂತಿದೆ. ಒಂದು, ವ್ಯಕ್ತಿಯ ಅಗತ್ಯತೆಗಳು, ದೇವರು ಅವರ ಆಧ್ಯಾತ್ಮಿಕ ಬೆಳವಣಿಗೆಗೆ ಏನ್ ಬೇಕು ಅಂತ ನೋಡ್ತಾರೋ ಅದು. ಎರಡನೇದು, ಆ ವ್ಯಕ್ತಿಗೆ ದೇವರ ಮೇಲಿರೋ ಪ್ರೀತಿ, ನಂಬಿಕೆ, ಆತನ ಸೇವೆ ಮಾಡೋ ಉತ್ಸಾಹ, ಇದರ ಮಟ್ಟ ಎಷ್ಟು ಅನ್ನೋದು. ಯಾರಲ್ಲಿ ದೇವರ ಮೇಲೆ ಆಳವಾದ ಪ್ರೀತಿ, ಉತ್ಸಾಹ ಇರುತ್ತೋ ಅವರು ಎದುರಿಸೋ ದೊಡ್ಡ ತ್ಯಾಗಗಳು, ಕಷ್ಟಗಳು ಕೂಡ ಅವ್ರಿಗೆ ಅಷ್ಟು ದೊಡ್ಡದಾಗಿ ಕಾಣಲ್ಲ, ಹಗುರ ಅಂತ ಅನ್ಸ್ಬೋದು. ಅದನ್ನ ಹೊರೆ ಅಂತ ಅವ್ರು ಫೀಲ್ ಮಾಡಲ್ಲ. ಇದಕ್ಕೆ ಅಪೊಸ್ತಲ ಪೌಲನ ಉದಾಹರಣೆ ತಗೋಬೋದು. ಆತ ತನ್ನ ಕಷ್ಟಗಳನ್ನ ಹೇಳುವಾಗ ಈ ಕ್ಷಣ ಮಾತ್ರವಿರುವ ಹಗುರವಾದ ಸಂಕಟಗಳು ಕೊನೆಗೆ ಅತ್ಯಂತ ಹೆಚ್ಚಿನ ಮತ್ತು ಶಾಶ್ವತವಾದ ಮಹಿಮೆಯ ಭಾರವನ್ನ ತರುತ್ತೆ ಅಂತ ಹೇಳಿದ್ನಲ್ಲ. ಅಂದ್ರೆ ಅವರ ನೋಡು ದೃಷ್ಟಿಕೋನವೇ ಬೇರೆ ಆಗಿರುತ್ತೆ. ಉತ್ಸಾಹ ಹೆಚ್ಚಿದಷ್ಟು ತ್ಯಾಗದ ಫೀಲಿಂಗ್ ಕಡಿಮೆ ಆಗುತ್ತೆ.
ಓ ವಾವ್! ಅಂದ್ರೆ ನಮ್ಮ ಆಟಿಟ್ಯೂಡ್, ನಮ್ಮ ಉತ್ಸಾಹವೇ ಕಷ್ಟದ ಭಾರವನ್ನ ಹೆಚ್ಚು ಕಡಿಮೆ ಮಾಡುತ್ತೆ ಅಥವಾ ನಾವು ಅದನ್ನ ಹೇಗೆ ನೋಡ್ತೀವಿ ಅನ್ನೋದನ್ನ ಬದಲಾಯಿಸುತ್ತೆ. ಹಾಗಾದ್ರೆ ನಾವು ಇಲ್ಲಿ ತನಕ ನೋಡಿದ್ದನ್ನೆಲ್ಲ ಒಟ್ಟು ಸೇರ್ಸೋದಾದ್ರೆ, ಆ ದೇವ್ರ ಮೇಲಿನ ಗೌರವ ಅಂದ್ರೆ ಭಯ ನಮ್ಮನ್ನ ದೇವರ ಮಾರ್ಗದರ್ಶನಕ್ಕೆ ತೆರೆದ್ರೆ, ಈ ಸಂಪೂರ್ಣ ಅರ್ಪಣೆ ಆ ದಾರಿಯಲ್ಲಿ ಬರೋ ಕಷ್ಟಗಳನ್ನ ಸ್ವೀಕರಿಸಿ ನಡೆಯೋಕೆ ಬೇಕಾದ ಶಕ್ತಿ, ದೃಷ್ಟಿಕೋನ ಕೊಡುತ್ತೆ. ಸರಿನಾ ನಾನು ಹೇಳಿದ್ದು?
ಹೌದು, ನೀವು ಪರ್ಫೆಕ್ಟ್ ಆಗಿ ಸಾರಾಂಶ ಹೇಳಿದ್ರಿ. ಆ ಗೌರವ, ಭಯ ದಾರಿ ತೋರಿಸುತ್ತೆ. ಸಂಪೂರ್ಣ ಶರಣಾಗತಿ ಆ ದಾರಿಯಲ್ಲಿ ವಿಶೇಷವಾಗಿ ಕಷ್ಟ ಬಂದಾಗ ನಂಬಿಕೆಯಿಂದ ನಡೆಯೋಕೆ ಧೈರ್ಯ ಕೊಡುತ್ತೆ. ಇಲ್ಲಿ ಗಮನಿಸಬೇಕಾದ ಮುಖ್ಯಾಂಶ ಏನಂದ್ರೆ, ಪರೀಕ್ಷೆಗಳು ಎಷ್ಟು ಕಷ್ಟ ಅನ್ನೋದು, ಅದರ ರಿಸಲ್ಟ್ ಏನಾಗುತ್ತೆ ಅನ್ನೋದು ವ್ಯಕ್ತಿಯ ಆಧ್ಯಾತ್ಮಿಕ ಸ್ಥಿತಿ, ಅವರ ದೃಷ್ಟಿಕೋನವನ್ನ ಅವಲಂಬಿಸಿರುತ್ತೆ. ಹೊರಗಿನ ಪರಿಸ್ಥಿತಿಗಿಂತ ಹೆಚ್ಚಾಗಿ ಒಳಗಿನ ನಮ್ಮ ಸ್ಥಿತಿ ಮುಖ್ಯ ಆಗತ್ತೆ.
ತುಂಬಾ ಚೆನ್ನಾಗಿ ಸ್ಪಷ್ಟಪಡಿಸಿದ್ರಿ. ಹಾಗಾದ್ರೆ ಒಟ್ಟಿನಲ್ಲೇ ಹೇಳೋದಾದ್ರೆ, ಇವತ್ತಿನ ಈ ಚರ್ಚೆಯಲ್ಲಿ ನಾವು ಕೀರ್ತನೆ 25.12 ಮತ್ತು ಅದರ ವ್ಯಾಖ್ಯಾನದಿಂದ ದೇವರ ಮೇಲಿನ ಗೌರವಯುತ ಭಯ ಹೇಗೆ ದೈವಿಕ ಮಾರ್ಗದರ್ಶನಕ್ಕೆ ಕಾರಣವಾಗುತ್ತೆ ಅಂತ ನೋಡಿದ್ವಿ. ಹಾಗೇನೆ ಸಂಪೂರ್ಣವಾಗಿ ನಮ್ಮನ್ನ ದೇವರಿಗೆ ಒಪ್ಪಿಸ್ಕೊಡೋದು ಹೇಗೆ ದೇವರು ಕೊಡುವ ಪರೀಕ್ಷೆಗಳನ್ನ ಸ್ವೀಕರಿಸೋದ್ರ ಜೊತೆ ಸಂಬಂಧ ಹೊಂದಿದೆ ಮತ್ತು ನಮ್ಮ ಆಧ್ಯಾತ್ಮಿಕ ಉತ್ಸಾಹ ಆ ಪರೀಕ್ಷೆಗಳನ್ನ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ವಿ.
ಖಂಡಿತವಾಗಿಯೂ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ ಇಡೋಣವೇ. ಈ ಪರ್ಸ್ಪೆಕ್ಟಿವ್ನಿಂದ ನೋಡಿದ್ರೆ ಜೀವನದಲ್ಲಿ ನಾವು ಎದುರಿಸೋ ಕಷ್ಟಗಳು, ಸವಾಲುಗಳು ಅವುಗಳ ಅಷ್ಟಕ್ಕೆ ಬದಲಾಗೋದಕ್ಕಿಂತ ಹೆಚ್ಚಾಗಿ ಆ ಸವಾಲುಗಳ ಬಗ್ಗೆ ನಮ್ಮ ಗ್ರಹಿಕೆ ಇದೆಯಲ್ಲ, ನಮ್ಮ ವ್ಯಾಖ್ಯಾನ, ಅದೇ ನಮ್ಮ ನಂಬಿಕೆ ಮತ್ತು ಸಮರ್ಪಣೆಯಿಂದ ರೂಪುಗೊಳ್ಳುವ ಮುಖ್ಯ ಅಂಶ ಆಗಿರಬಹುದೇ? ನಿಜವಾಗಿಯೂ ಬದಲಾಗಬೇಕಿರೋದು ನಮ್ಮ ಹೊರಗಿನ ಪರಿಸ್ಥಿತಿಗಳೋ ಅಥವಾ ಆ ಪರಿಸ್ಥಿತಿಗಳನ್ನು ನಾವು ನೋಡುವ ನಮ್ಮ ಒಳಗಿನ ದೃಷ್ಟಿಕೋನವೋ? ಯೋಚಿಸಿ.